ನಮಸ್ಕಾರ ಸ್ನೇಹಿತರೆ, ಎಲ್ಲ ಮಹಿಳೆಯರು ಕೂಡ ಲಕ್ಷ್ಯ ಕೊಟ್ಟು ಕೇಳಿ. ಹೌದು ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬರ್ಬೇಕಪ್ಪ ಅಂದ್ರೆ ಈ ಕೆಲಸ ಕಡ್ಡಾಯ. ಹೌದು ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಮೊದಲಿನ ಹಿಡ್ಕೊಂಡು ನೋಡ್ತಾ ಇದ್ರಿ, ಹೊಸ ಹೊಸ ರೂಲ್ಸ್ ಗಳು ಬರ್ತಾನೆ ಇದೆ. ಯಾಕಂದ್ರೆ ಸರ್ಕಾರಕ್ಕೆ ಹೆಚ್ಚಿನ ಆರ್ಥಿಕ ಹೊರೆ ಬೀಳ್ಬಾರ್ದು, ಇನ್ನೊಂದು ಸುಮ್ನೆ ಮೋಸ ಆಗ್ಬಾರ್ದು ಸರ್ಕಾರಕ್ಕೆ. ಯಾಕಂದ್ರೆ ನಿಮಗೆ ಫ್ರೀ ಆಗಿ ಹಣ ಕೊಡ್ತಾ ಇದಾರೆ ಅಂತ ಬಳಿಕ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾನೆ ಇರ್ತಾರೆ. ಅದರಲ್ಲಿ ಯಾರು ಎಲಿಜಿಬಲ್ ಇಲ್ಲ ಅವರಿಗೆ ಹಣ ಅಂತೂ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಸರ್ಕಾರ ಕೈಗೊಳ್ತಾ ಇದೆ. ಅದಕ್ಕೋಸ್ಕರ ಈ ರೂಲ್ಸ್ ಕೂಡ ಇಂಪಾರ್ಟೆಂಟ್ ರೂಲ್ಸ್ ಆಗಿರತ್ತೆ. ಇದನ್ನ ನೀವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೋದಷ್ಟೇ ಅಲ್ಲ, ಕೆಲಸ ಮಾಡ್ಬೇಕು. ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ಕೂಡ ಈ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ನೋಡಿದಿರಿ ನೀವು, ಒಂದೊಂದು ಆ ಕಂತುಗಳನ್ನ ಯಾವಾಗ ಲೇಟ್ ಮಾಡಿದ್ದಾರೆ ಹಣ ಜಮಾ ಮಾಡ್ಲಿಕ್ಕೆ, ಅವಾಗ ಹೊಸ ರೂಲ್ಸ್ ಗಳನ್ನ ತಂದೇ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ರಿ, ಪ್ರತಿಯೊಂದು ಕಂತುಗಳಲ್ಲಾದ್ರೂ ಈಗ ಹೊಸ ಹೊಸ ರೂಲ್ಸ್ ಗಳು ಬರ್ತಾನೆ ಇದೆ, ಒಂದಲ್ಲ ಒಂದು ಬದಲಾವಣೆಗಳಾಗ್ತಾ ಇದೆ. ಮುಖ್ಯವಾಗಿ ಈಗ 16ನೇ ಕಂತಿನಲ್ಲಿ ಕೂಡ ನೋಡಿದ್ರೆ ಗ್ರಾಮ ಪಂಚಾಯಿತಿ ಒಂದು ಹೊಸ ಒಂದು ಎಕ್ಸ್ಟ್ರಾ ಕೂಡ್ಸ್ಕೊಂಡ್ರು, ಇನ್ಕ್ಲೂಡ್ ಮಾಡ್ಕೊಂಡು ಹಣ ಅಲ್ಲಿ ಕೂಡ ಹೋಗಿ ಬರತ್ತಂತ ಒಂದು ಸುದ್ದಿಯನ್ನ ಕ್ರಿಯೇಟ್ ಮಾಡಿದ್ರು. ಅದು ನಿಜ ಕೂಡ ಆಗಿತ್ತು. ಆ ಗ್ರಾಮ ಪಂಚಾಯತಿಗೆ ಹಣ ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ನಿಮಗೆ DBT treasury ಮುಖಾಂತರ ಹಣ ಜಮಾ ಆಗುತ್ತೆ. ಯಾವ ರೀತಿಯಾಗಿ ಪ್ರೊಸೆಸಿಂಗ್ ಇತ್ತು ಅದೇ ರೀತಿಯಾಗಿ ಇತ್ತು. ಈ ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಒಂದು ಎಕ್ಸ್ಟ್ರಾ ಸೇರ್ಪಡೆ ಮಾಡಿದ್ರು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ ಇಲಾಖೆದೇ ಆದಂತಹ ಹೊಸ ಹೊಸ ಕೆಲಸಗಳಿರ್ತವೆ ಬೇರೆ ಬೇರೆ. ಆ ಒಂದು ಕೆಲಸಗಳನ್ನ ಮಾಡ್ಲಿಕ್ಕೆ ತೊಂದರೆ ಉಂಟಾಗ್ತಾ ಇತ್ತು. ಬರೀ ಗೃಹಲಕ್ಷ್ಮಿ ಯೋಜನೆ ಮಾತ್ರ ವಿಚಾರಣೆ ಥಿಂಕಿಂಗ್ ಮಾಡ್ಲಾಗ್ತಿತ್ತು. ಅದಕ್ಕೋಸ್ಕರ ಗ್ರಾಮ ಪಂಚಾಯತಿಗಳಿಗೂ ಕೂಡ ಒಂದ್ ಸ್ವಲ್ಪ ಕೆಲಸ ವಹಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಕೆಲಸವನ್ನ ಇಟ್ಟು ಇನ್ನು ಉಳಿದಂತಹ ಕೆಲಸದ ಬಗ್ಗೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗಮನ ಹರಿಸ್ತಾ ಇದೆ. ಸೊ ಈಗ ಸದ್ಯಕ್ಕಂತೂ ನಿಮಗೆ ಈ ಒಂದು 19 ಮತ್ತು 20, 21ನೇ ಕಂತಿನ ಹಣ ಬರ್ತಾ ಇದೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತಾ? ಕನ್ಫರ್ಮ್ ಇದೆಯಾ? ಯಾವಾಗ ಬೇಕಾದ್ರೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬೋದು, ಯಾವಾಗ ಬೇಕಾದ್ರೂ ಕೂಡ ನಿಮ್ಮನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ಬೋದು, ಯಾವಾಗ ಬೇಕಾದ್ರೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಬರ್ಬೋದು ಕೂಡ. ಆದ್ರೆ ನಿಮ್ಮ ಖಾತೆಗಳಿಗೆ ಹಣ ಬಂದ್ರೆ ಒಳ್ಳೇದು, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಒಂದು ಕೆಲಸ ಮಾಡೋದ್ರಿಂದ ನೀವು ಪ್ರತಿ ದಿನ ನಿಮ್ಗೆ ಯಾವ ಕಂತುಗಳು ಬರ್ತಾವ ನೋಡಿ, ಪ್ರತಿ ಕಂತುಗಳು ಎಲ್ಲ ಕೂಡ ಜಮಾ ಆಗ್ತಾ ಬರುತ್ತೆ. ಇದುವರೆಗೂ ಕೂಡ ನೆನಪಿಟ್ಕೊಳ್ಳಿ, 36,000 ಒಬ್ಬೊಬ್ಬ ಮಹಿಳೆಯರಿಗೆ ಜಮಾ ಆಗಿದೆ, ಒಬ್ಬೊಬ್ಬರಿಗೆ ಕಡಿಮೆ ಕೂಡ ಜಮಾ ಆಗಿರ್ಬೋದು, 20,000ವರೆಗೂ ಕೂಡ ಜಮಾ ಆಗಿರ್ಬೋದು. ಆದ್ರೆ ಜಮಾ ಆಗಿದೆ ಅಲ್ವಾ? ಒಂದ್ ಕೆಲಸ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ 3 ವರ್ಷ ಇದೆ. ಆ 3 ವರ್ಷದ ಹಣ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಪ್ರತಿಯೊಬ್ರು ಹಣವನ್ನ ಪಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಹಾಗಾದ್ರೆ ಬನ್ನಿ, ಈ ಒಂದು ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಈ ಕೆಲಸ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರದು ಕೂಡ ಈ ಕೆವೈಸಿ ಆಗ್ಬೇಕು. ಅದರಲ್ಲಿ ಮುಖ್ಯವಾಗಿ ಮುಖ್ಯಸ್ಥೆಯದು ಈ ಕೆವೈಸಿ ಆಗಿರ್ಬೇಕು. ಅದರಲ್ಲಿ ಇನ್ನೂ ಇಂಪಾರ್ಟೆಂಟ್ ಮಾಹಿತಿ ಇದೆ, ತಿಳಿಸ್ತೀನಿ. ಸೊ ನಿಮ್ಮ ಖಾತೆಗಳಿಗೆ ನೀವು ಈ ಕೆವೈಸಿ ಮಾಡಿಸ್ಕೊಂಡಿದ್ದೀರಿ, ಎಲಿಜಿಬಲ್ ಇದ್ರಿ ಅಂತ ಅನ್ಕೊಳ್ಳಿ. ಎಲಿಜಿಬಲ್ ಇದ್ರು ಸಹಿತ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇಲ್ಲ. ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ, ವಾಪಸ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೂಡ ಕೊಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಈಗ ಈ ಕೆವೈಸಿ ಅಪ್ಪ, ಇದಕ್ಕೆಲ್ಲರೂ ಕೂಡ ಇದನ್ನೇ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಸೊ ಇದು ಬಹಳ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು. ಇದು ಬಹಳಷ್ಟು ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವು ಈಗಾಗಲೇ ಏಪ್ರಿಲ್ ಎಂಡ್ ವರೆಗೂ ಕೂಡ ಇಟ್ಟಿದ್ರ ಅದನ್ನ. ಸೊ ಮತ್ತೆ ಮೇ ಎಂಡ್ ವರೆಗೂ ಕೂಡ ಮುಂದೂಡಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಕೆವೈಸಿ ಮಾಡಿಸ್ಕೊಳ್ಳಿ. ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ಕೂಡ ಮಾಡಿಸ್ಕೊಂಡ್ರೆ ನಿಮಗೆ ರೇಷನ್ ಕೂಡ ಸಿಗತ್ತೆ. ಮನೆಯಲ್ಲಿರ್ತಕ್ಕಂತಹ ಸದಸ್ಯನ ಈ ಕೆವೈಸಿ ಆದ್ರೆ ಅವ್ರ ಹೆಸರಲ್ಲೇ ಏನ್ ರೇಷನ್ 10 ಕೆಜಿ ಬರ್ತಾ ಇದೆ, ಅದು ಕೂಡ ಸಿಗತ್ತೆ. ಈ ಕೆವೈಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಮ ಹೆಸರಲ್ಲೇ ಬರ್ತಕ್ಕಂತಹ ರೇಷನ್ ಕಟ್ ಆಗತ್ತೆ. ಅದರಲ್ಲಿ ಮುಖ್ಯವಾಗಿ ಮುಖ್ಯಸ್ಥೆಯ ಈ ಕೆವೈಸಿ ಆಗಿರ್ಬೇಕು. ಅವ್ರದ್ದು ಈ ಕೆವೈಸಿ ಆಗಿದ್ರೆ ಮಾತ್ರ ರೇಷನ್ ಕಾರ್ಡ್ ಇದೆ ಅನ್ನುವಂಥದ್ದು ಕನ್ಫರ್ಮ್ ಆಗತ್ತೆ. ಇದಕ್ಕೆ ಈ ಕೆವೈಸಿ ಮಾಡಿಸ್ಕೊಳ್ಬೇಕಂತ ಯಾಕೆ ಹೇಳ್ತಾ ಇದ್ದಾರೆ, ಇದನ್ನು ಕೂಡ ನಾನು ಹೇಳ್ತೀನಿ. ಸೊ ಈ ಕೆವೈಸಿ ಆದ್ರೆ ನಿಮಗೆ ರೇಷನ್ ಕಾರ್ಡ್ ಉಳಿಯುತ್ತೆ. ರೇಷನ್ ಕಾರ್ಡ್ ಉಳಿದ್ರೆ ಗೃಹಲಕ್ಷ್ಮಿ ಹಣ ಜಮಾ ಆಗತ್ತೆ. ರೇಷನ್ ಕಾರ್ಡ್ ಉಳಿದ್ರೆ ಅಕ್ಕಿ ಸಿಗತ್ತೆ. ರೇಷನ್ ಕಾರ್ಡ್ ಉಳಿದ್ರೆ ಆಯುಷ್ಮಾನ್ ಕಾರ್ಡ್ ನಿಂದ ಸಿಗ್ತಕ್ಕಂತಹ ಹಣ ಸಿಗತ್ತೆ. ಸಾಕಷ್ಟು ಯೋಜನೆಗಳಿದಾವೆ ರೇಷನ್ ಕಾರ್ಡ್ ಮೇಲೆ. ಈಗ ಸದ್ಯಕ್ಕೆ ಬಡವರಂತ ನಾವು ಗುರುತಿಸಿದೆ ರೇಷನ್ ಕಾರ್ಡ್ ಮೇಲೆ, BPL ration card ಮೇಲೆ, APL ration card ಮೇಲೆ. ಅದಕ್ಕೆ ಸರ್ಕಾರ ಜಾತಿಯನ್ನ ನೋಡದೆ ರೇಷನ್ ಕಾರ್ಡ್ ಮೇಲೆ ಕೊಡ್ತಾ ಇದೆ. ಏನೇನ್ ಯೋಜನೆಗಳು ಬರ್ತಾ ಇದಾವಲ್ಲ ನೋಡಿ. ಸೊ ಪ್ರತಿಯೊಬ್ಬರು ಜಾತಿ ನೋಡಲ್ದೆ, ಧರ್ಮ ನೋಡಲ್ದೆ ಏನಾದ್ರೂ ಬಡವರಿಗೆ ಹೋಗ್ಬೇಕಪ್ಪ ಅಂದ್ರೆ ಅದು BPL ಮತ್ತು APL ಮುಖಾಂತರ ಕೊಡ್ಲಿಕ್ಕೆ ಸಾಧ್ಯ. ಸೊ ಈಗ ಜಾತಿ ವೈಸ್ ನಾವು ಡಿವೈಡ್ ಮಾಡಿ ನೋಡಿದ್ರೆ ಒಬ್ಬೊಬ್ಬರಿಗೆ ಬಡವರು ಇರ್ತಾರೆ, ಒಬ್ಬೊಬ್ರು ಶ್ರೀಮಂತರು ಇರ್ತಾರೆ. ಆದ್ರೆ BPL ಮತ್ತು APL ಮುಖಾಂತರ ನಾವು ನೋಡಿದ್ದೆ ಆದ್ರೆ ಇಲ್ಲಿ ಬಡವರು ಮುಖ್ಯವಾಗಿ ಸಿಕ್ಕೇ ಸಿಗ್ತಾರೆ. ಅದಕ್ಕೋಸ್ಕರ ನಾವು ಆ ಒಂದು ಜಾತೀಯತೆಯನ್ನ ಬಿಟ್ಟು ಈ ಒಂದು ಬಡವರನ್ನ ಮುಖ್ಯವಾಗಿ ಟಾರ್ಗೆಟ್ ಮಾಡಿ ಅವರಿಗೆ ಸಿಗುವ ಹಾಗೆ ನಾವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಇವರಿಗೆ ಬಡ BPL, APL ಅಂತ ಕ್ರಿಯೇಟ್ ಮಾಡಿ BPL ದವರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು APL ದವರಿಗೆ ಮಧ್ಯವರ್ಗದವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದ್ ರೇಂಜ್ ದಲ್ಲಿ ಕೊಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಎಲ್ಲಾ ಒಂದು ಯೋಜನೆಗಳನ್ನ ಕೊಡ್ತಾ ಇರತ್ತೆ. ಅದಕ್ಕೋಸ್ಕರ ಈ ಒಂದು BPL, APL ration card ಅನ್ನ ಉಳಿಸ್ಕೊಂಡ್ರೆ ನಿಮಗೆ ಮುಂದಿನ ಎಲ್ಲಾ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಅದಕ್ಕೆ ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಈ ಕೆವೈಸಿ ಅನ್ನ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಿ. ಇನ್ನು ಮುಖ್ಯವಾಗಿ ಈ ಕೆವೈಸಿ ಮಾಡಿಸ್ಕೊಳ್ಳಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಹಳಷ್ಟು ಕುಟುಂಬಗಳಲ್ಲಿ ಬಹಳಷ್ಟು ಒಬ್ಬೊಬ್ಬರು ಸದಸ್ಯರು ತೀರಿ ಹೋಗಿರ್ತಾರೆ. ಅವರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ರೇಷನ್ ಅನ್ನ ಪಡಿತಾ ಇರ್ತಾರೆ, ಅವ್ರ ಹೆಸರಲ್ಲಿ ಪಿಂಚಣಿಯನ್ನ ಪಡಿತಾ ಇರ್ತಾರೆ, ಅವ್ರ ಹೆಸರಲ್ಲಿ ಅಕ್ಕಿಯನ್ನ ಪಡಿತಾ ಇರ್ತಾರೆ. ಈ ರೀತಿ ನಡೀತಾ ಇರತ್ತೆ. ಆದ್ರೆ ಸರ್ಕಾರಕ್ಕೆ ಈ ಕೆವೈಸಿ ಮಾಡಿಸಿಲ್ಲಪ್ಪ ಅಂದ್ರೆ ಅವರನ್ನ ರೇಷನ್ ಕಾರ್ಡ್ ನಿಂದ ಹೊರಗಿಡ್ಲಾಗ್ತದೆ. ಈ ಕೆವೈಸಿ ಮಾಡಿಸ್ಕೊಳ್ಲಿಕ್ಕಂದ್ರೆ, ಮಾಡ್ಬೇಕಂದ್ರೆ ಆ ಒಂದು ವ್ಯಕ್ತಿ ಬೇಕಾಗತ್ತೆ. ಸರ್ಕಾರಕ್ಕೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ, ಈ ಕೆವೈಸಿ ಮಾಡಿಸ್ಕೊಂಡಿಲ್ಲ, ಅವರನ್ನ ರೇಷನ್ ಕಾರ್ಡ್ ನಿಂದ ತೆಗೆದಾಕ್ಬಿಡೋಣ, ಇವ್ರ ಹಾಕೊಂಡ್ರೆ ಅವ್ರನ್ನ ಬ್ಲಾಕ್ ಮಾಡ್ಬಿಡೋಣ ಅಂತ ಬ್ಲಾಕ್ ಮಾಡ್ಬಿಡತ್ತೆ. ಆ ಮನುಷ್ಯ ಬದುಕಿದ್ರೆ ಈ ಕೆವೈಸಿ ಮಾಡಿಸ್ಕೊಡ್ತೀರಿ ನೀವು, ಮತ್ತೆ ರೇಷನ್ ಸಿಗತ್ತೆ. ಬದುಕಿಲ್ಲಪ್ಪ ಅಂದ್ರೆ ಎಲ್ಲಿಂದ ಈ ಕೆವೈಸಿ ಮಾಡಿಸ್ಕೊಳ್ತೀರಿ? ಅವಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಬರೋದು ಸ್ಟಾಪ್ ಆಗ್ಬಿಡತ್ತೆ. ಸರ್ಕಾರದ ತಲೆ ಈ ರೀತಿ ವರ್ಕ್ ಆಗ್ತಾ ಇರತ್ತೆ. ಆದ್ರೆ ನೀವು ಆ ಸರ್ಕಾರದ ನಿಮ್ಮ ಮನೆಯಲ್ಲಿ ಸದಸ್ಯರು ತೀರೋಗಿದ್ರು ಸಹಿತ ಸರ್ಕಾರದ ವಿರೋಧವಾಗಿ ನೀವು ಅಕ್ಕಿಯನ್ನ ಪಡಿತಾ ಇರ್ತದೆ. ಅಕ್ಕಿ ಹಣವನ್ನಾಗಿರ್ಲಿ ಅಥವಾ ಗೃಹಲಕ್ಷ್ಮಿ ಹಣವನ್ನಾಗಿರ್ಲಿ ಅಥವಾ ಯಾವುದೇ ಒಂದು ಸರ್ಕಾರಿ ಯೋಜನೆಗಳನ್ನ ಅವ್ರ ಹೆಸರಲ್ಲಿ ಪಿಂಚಣಿಯನ್ನ ಕೂಡ ಪಡಿತಾ ಇರ್ತೀರಿ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡ್ತದೆ, ಈ KYC ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಹಣ ಸಿಗತ್ತೆ ಅಂತಕ್ಕಂತ ಇನ್ಫಾರ್ಮೇಶನ್ ಕೊಡತ್ತೆ. ಈಗ ಪಿಂಚಣಿನೇ ತೆಗೆದುಕೊಳ್ಳಿ, ಯಾರು ಲೈಫ್ ಸರ್ಟಿಫಿಕೇಟ್ ಬದುಕಿದಿರಾ ಅನ್ನುವಂಥದ್ದನ್ನ ಕನ್ಫರ್ಮ್ ಕೊಡ್ತೀರಿ ಸರ್ಕಾರಕ್ಕೆ, ಅವರಿಗೆ ಮಾತ್ರ ಆ ಪಿಂಚಣಿ ಹಣ ಜಮಾ ಆಗ್ತಾ ಇರತ್ತೆ. ಲೈಫ್ ಸರ್ಟಿಫಿಕೇಟ್ ಯಾರು ಕೊಡ್ತೀರಿ, ನೀವು ಬದುಕಿದಿರಾ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬ್ಯಾಂಕ್ಗಳು ಏನ್ ಮಾಡ್ತವೆ, ಮೇಲೆ ಇನ್ಫಾರ್ಮೇಶನ್ ಕಳಿಸ್ತದೆ. ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ಮತ್ತೆ ಪಿಂಚಣಿ ಹಣ ಜಮಾ ಆಗತ್ತೆ. ಈ ರೀತಿ ಸರ್ಕಾರಕ್ಕೆ ಒಂದಕ್ಕೊಂದು ಲಿಂಕ್ ಇಟ್ಕೊಳ್ಳತ್ತೆ. ಸೊ ನೀವು ಕನ್ಫರ್ಮ್ ಮಾಡ್ಕೊಂಡು ಸರ್ಕಾರ ಆವಾಗ ನಿಮಗೆ ಹಣ ಜಮಾ ಮಾಡ್ತಕ್ಕಂತಹ ಕೆಲಸ ಮಾಡತ್ತೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಪಿಂಚಣಿ ಪಡೆಯೋರು ನಿಮ್ಮ ನಿಮ್ಮ ಬ್ಯಾಂಕ್ಗಳಲ್ಲಿ ಎಲ್ಲಿ ಯಾವ ಅಕೌಂಟ್ ನಲ್ಲಿ ಹಣ ಬರುತ್ತೆ ಅಲ್ಲಿ ಹೋಗಿ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿ. ಈ ಕಡೆ ಯಾರು ಈ KYC ಮಾಡಿಸ್ಕೊಂಡಿಲ್ಲ, ಈ KYC ಮಾಡಿಸ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಓಕೆನಾ? ಈ ಒಂದು ಈ KYC ಬಗ್ಗೆ ಅಂತೂ ನಾನು ತಿಳಿಸಿದೀನಿ. ಇನ್ನು ಬ್ಯಾಂಕ್ ಅಕೌಂಟ್ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಆದ್ರೆ ನಿಮ್ಮ ಖಾತೆಗಳಲ್ಲಿ ಹಣ ಕಾಣ್ತಾ ಇಲ್ಲ, ವಾಪಸ್ ಡೆಬಿಟೆಡ್ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಿಮ್ಮ ಇಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ಲಕ್ಷ್ಯ ಕೊಟ್ಟು ಕೇಳ್ರಿ. ಯಾಕಂದ್ರೆ ನೀವು ಬ್ಯಾಂಕ್ ಅಕೌಂಟ್ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಅಕೌಂಟ್ ನಲ್ಲಿ ಹಣ ಹಾಕೋದು ತೆಗೆದು ಮಾಡಿರೋದಿಲ್ಲ. ಹಾಗಾಗಿ ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿರತ್ತೆ. ಬಹಳ ದಿನ ಆಯ್ತು ನೀವು ಟ್ರಾನ್ಸಾಕ್ಷನ್ ಮಾಡಿಸಿ, ಹಾಗಾಗಿ ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿರತ್ತೆ. ಆ ಒಂದು ಅಕೌಂಟ್ ಅನ್ನ ನೀವು ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಅಮೌಂಟ್ ಹಾಕೋದು ತೆಗೆಯೋದು ಮಾಡಿದ್ರೆ ವಾಪಸ್ ರೀ ಓಪನ್ ಆಗತ್ತೆ. ಅಲ್ಲಿ ಯಾವ ಬ್ಯಾಂಕ್ ನಲ್ಲಿ ಅಕೌಂಟ್ ಇರುತ್ತೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ರೀ ಓಪನ್ ಮಾಡಿಸ್ಕೊಳ್ಳಿ. ಆವಾಗ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ. ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಈ ಒಂದು ಕೆಲಸ ಮಾಡ್ಕೊಳ್ಳಿ. ಅಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು, ಅವ್ರ ಹತ್ರ ಫೋನ್ ಪೇ ಕೂಡ ಇರೋದಿಲ್ಲ, ಮೊಬೈಲ್ ಕೂಡ ಇರೋದಿಲ್ಲ. ಹಾಗಾಗಿ ಅವರು ಟ್ರಾನ್ಸಾಕ್ಷನ್ ಹೆಚ್ಚಾಗಿ ಮಾಡಿಸಿರೋದಿಲ್ಲ. ಬ್ಯಾಂಕ್ಗಳಂತೂ ಸಿಟಿಯಲ್ಲಿ ದೂರ ಇರುತ್ತೆ, ಅಲ್ಲಿ ಹೋಗಿ ಕೂಡ ವಹಿವಾಟು ಮಾಡಿರೋದಿಲ್ಲ. ಹಾಗಾಗಿ ಸುಮ್ಮ ಕೈ ಹಣವನ್ನ ಇವರು ವಹಿವಾಟನ್ನ ನಡೆಸಿರ್ತಾರೆ. ಅದಕ್ಕೋಸ್ಕರ ಇವರಿಗೆ ಬ್ಯಾಂಕ್ ಅಷ್ಟೊಂದು ಅಗತ್ಯವಿರೋದಿಲ್ಲ, ಅದು ಡೆಡ್ ಅಕೌಂಟ್ ಅಂತ ಆಗಿರತ್ತೆ. ಪ್ರತಿಯೊಬ್ರು ಆ ಕೆಲಸ ಮಾಡ್ಕೊಳ್ಳಿ, ನಿಮಗೆ ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ. ಈ ರೀತಿನೂ ಕೂಡ ಹಣ ಬಹಳಷ್ಟು ಮಹಿಳೆಯರಿಗೆ ಜಮಾ ಆಗಿಲ್ಲ. ಅದನ್ನ ನೀವು ವಾಪಸ್ ರೀಓಪನ್ ಮಾಡಿದ್ರೆ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ. ಇಷ್ಟು ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.